ನಮಸ್ಕಾರ, ನಮ್ಮ ಬೆಂಗಳೂರಿಗೆ ಸ್ವಾಗತ. ನಾನು ಚೈತ್ರ ರಾಜ್. ಅವಳಂದ್ರೆ ಅವನಿಗೆ ಹುಚ್ಚು ಪ್ರೀತಿ, ಕ್ಷಣ ಮಾತ್ರ ಬಿಟ್ಟಿರದಷ್ಟು ಇಷ್ಟ. ಪ್ರೇಯಸಿನೇ ತನ್ನ ಪ್ರಪಂಚ ಅಂತ ಇದ್ದವನು ಆಕೆಯನ್ನೇ ಬರ್ಬರವಾಗಿ ಕೊಂದು ಭಯಾನಕ ಪ್ಲಾನ್ ಮಾಡಿದ್ದ. ಏನಿದು ಈ ಕ್ರೈಮ್ ಸ್ಟೋರಿ, ನೀವೇ ನೋಡಿ.
ದಿನಾಂಕ 14/4/2023, ಸ್ಥಳ ಲಗ್ಗೆರೆ. ಪ್ರಿಯತಮನ ಎದೆ ಮೇಲೆಯೂ ನೆಲೆಸಿದ್ಲು ಪ್ರಿಯತಮೆ. ಎದೆ ಮೇಲೆ ಹಾಕ್ಸಿದ್ದ ಪ್ರೇಯಸಿ ಫೋಟೋ, ಹೆಸರಿನ ಟ್ಯಾಟೋ. ನವ್ಯಾಳನ್ನ 6 ವರ್ಷದಿಂದ ಪ್ರೀತಿ ಮಾಡ್ತಿದ್ದ ಪ್ರಶಾಂತ್ಗೆ ಆಕೆಯೇ ಪ್ರಪಂಚ ಆಗಿದ್ಲು. ಸದಾ ಅವಳ ಗುಂಗಲ್ಲಿಡ್ತಿದ್ದ. ಆಕೆಯ ಮೇಲಿನ ಹುಚ್ಚು ಪ್ರೀತಿ ಎಷ್ಟಿತ್ತಂದ್ರೆ ಆಕೆಯ ಭಾವಚಿತ್ರ, ಹೆಸರನ್ನ ತನ್ನ ಎದೆ ಮೇಲೆ ಟ್ಯಾಟೋ ಹಾಕಿಸಿಕೊಳ್ಳುವಷ್ಟು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದವನು ಅದೊಂದು ಶವದ ಬಳಿಯೇ ಇದ್ದ ಪ್ರಶಾಂತ್ ಕೊನೆಗೆ ಪೊಲೀಸರಿಗೆ ಶರಣಾಗಿದ್ದಾನೆ. ಇನ್ನು ಇದಕ್ಕೂ ಮೊದಲೇ ಇವರಿಬ್ಬರ ವಿಚಾರ ಠಾಣೆ ಮೆಟ್ಟಿಲೇರಿತ್ತು. ಮೊದಲೇ ಠಾಣೆ ಮೆಟ್ಟಿಲೇರಿತ್ತು ಈ ಪ್ರೇಮ್ ಕಹಾನಿ. 3 ತಿಂಗಳ ಹಿಂದೆ ವಾರ್ನ್ ಮಾಡಿದ್ರಂತೆ ಪೊಲೀಸರು. ನವ್ಯ ಮತ್ತು ಪ್ರಶಾಂತ್ ದೂರದ ಸಂಬಂಧಿಗಳಾಗಿದ್ರು. ಇವರಿಬ್ಬರ ಪ್ರೀತಿಗೆ ನವ್ಯ ಕುಟುಂಬಸ್ಥರು ಅಡ್ಡವಾಗಿದ್ರು. ಪ್ರಶಾಂತ್ ಪದೇ ಪದೇ ಕಿರುಕುಳ ಕೊಡ್ತಿದ್ದಾನೆ ಅಂತ ಯುವತಿ ತಾಯಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ಎನ್ಸಿಆರ್ ಕೂಡ ದಾಖಲಾಗಿದ್ದು, ಪ್ರಶಾಂತ್ನನ್ನ ಕರೆದು ನವ್ಯ ತಂಟೆಗೆ ಹೋಗದಂತೆ ಬುದ್ಧಿವಾದ ಹೇಳಿದ್ರು. ಆತ ಕೂಡ ನಾನು ಆಕೆಯ ಸಹವಾಸಕ್ಕೆ ಹೋಗೋದಿಲ್ಲ ಅಂತ ಬರೆದುಕೊಟ್ಟಿದ್ದ. ಆದಾಗ್ಯೂ ಇಬ್ಬರು ಪರಸ್ಪರ ದೂರವಾಗಿರ್ಲಿಲ್ಲ. ಮತ್ತೆ ಮಾತನಾಡೋಕೆ ಶುರು ಮಾಡ್ಕೊಂಡಿದ್ರು. ಆಗಾಗ ಭೇಟಿ ಕೂಡ ಆಗ್ತಿದ್ರು. ಅದೇ ರೀತಿ ಬರ್ತ್ಡೇ ಆಚರಣೆಗೆ ಅಂತ ಕರ್ಕೊಂಡ್ ಬಂದು ಬರ್ಬರ ಹತ್ಯೆ ಮಾಡಿದ್ದಾನೆ. ಪ್ರೇಯಸಿ ದೇಹ ಪೀಸ್ ಪೀಸ್ ಮಾಡೋಕೆ ಪ್ಲಾನ್. ಮಚ್ಚು ಸಿಗದ ಕಾರಣಕ್ಕೆ ಶರಣಾದ್ನಂತೆ ಹುಚ್ಚು ಪ್ರೇಮಿ. ನವ್ಯಾನ ಕೊಂದು 5 ಗಂಟೆ ಮೃತದೇಹದ ಜೊತೆಗಿದ್ದ ಆರೋಪಿ ಪ್ರಶಾಂತ್ ಕೊಲೆ ಬಳಿಕ ನವ್ಯ ಮೃತದೇಹ ಪೀಸ್ ಪೀಸ್ ಮಾಡಿ ಒಂದೊಂದೇ ಭಾಗವನ್ನ ಎಸೆಯುವ ಪ್ಲಾನ್ ಮಾಡಿದ್ನಂತೆ. ಅಷ್ಟೇ ಅಲ್ಲದೆ ತಾನು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳೋ ಯೋಚನೆ ಮಾಡಿದ್ನಂತೆ. ಆದ್ರೆ ಹೊರಗಡೆ ಹೋದ್ರೆ ಮಚ್ಚು ಎಲ್ಲಿ ಸಿಗುತ್ತೆ ಅಂತ ಗೊತ್ತಾಗದೆ ಸುಮ್ಮನಾಗಿ ಏನ್ ಮಾಡೋದು ಅಂತ ತೋಚದೆ ಪ್ರಶಾಂತ್ ರಾಜಗೋಪಾಲನಗರ ಠಾಣೆಗೆ ಹೋಗಿ ಶರಣಾಗಿದ್ದಾನೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದವನು ಪ್ರೇಯಸಿಯನ್ನೇ ಕೊಂದಿದ್ದಾನೆ. ಅನುಮಾನ ಇದ್ದಿದ್ರೆ ಮಾತಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳಬಹುದಿತ್ತು. ಆದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. Manjunath N, crime bureau, News 18, Bengaluru.